ಎಲ್ರಿಗೂ ನಮಸ್ಕಾರ, welcome back to my channel. Please ಯಾರ್ಯಾರ ಸಬ್ಸ್ಕ್ರೈಬ್ ಮಾಡ್ಕೊಲಾರ ನೋಡಾತಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ವೀಡಿಯೋಸ್ನ ಒಂದು 2ರಿಂದ 3 ನಿಮಿಷ ನೋಡಿ ಒಂದು ಸ್ವಲ್ಪ ಕಮೆಂಟ್ ಆದರೂ ಮಾಡಿರಿ, ಇಲ್ಲ ಲೈಕ್ ಆದರೂ ಮಾಡಿರಿ. ಇವತ್ತು ನಾನು ಸ್ಪೆಷಲ್ ಅಂತಂದ್ರೆ ಇವಾಗ ಬ್ಯಾಸಿಗೆ ಬಂದೈತಿ, ಹೀಗಾಗಿ ಬ್ಯಾಸ್ಗಿಗೆ ತಂಪು ದೇಹನ ತಂಪಾಗಿಟ್ಕೋಬೇಕು. ನೋಡತ್ತಿರ್ಬೋದು ನೀವು, ಬಿಸಿಲಂತೂ ಈ ಥರ ಐತಲ್ಲ, ಸಿಕ್ಕಾಪಟ್ಟೆ ಬಿಸಿಲು ಐತಿ ಹೊರಗಡೆ. ಇನ್ನು ಇದು ಸ್ಟಾರ್ಟಿಂಗ್ ಸ್ಟೇಜ್ ಜಸ್ಟ್, ಇದು ಮಾರ್ಚ್, ಇನ್ನು ಏಪ್ರಿಲ್ ಮೇದಾಗ ಯಾವ ಥರ ಬಿಸಿಲು ಇರ್ತೈತೆ ಅಂತ ಗೊತ್ತಿಲ್ಲ. ಅದಕ್ಕೆ ಇವತ್ತು ನಾನು ಈಸಿಯಾಗಿ ಯಾವ ಥರ ನಾನು ಮನೆ ಒಳಗೆ ಮಜ್ಜಿಗೆನ ತಯಾರು ಮಾಡ್ಕೋತೀನಿ ಅಂದ್ರೆ ಮಸಾಲಾ ಮಜ್ಜಿಗೆ, ಅದನ್ನು ತೋರ್ಸಾತೀನಿ. ನಾನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದು ಜೀರಿಗೆ ಒಂದು ಚಮಚದಷ್ಟು ತೊಗೊಂಡ ಅವನ್ನ ಒಂದು ರೌಂಡ್ ಮಿಕ್ಸಿ ಮಾಡ್ಕೋಬೇಕ್ರಿ. ಅದ್ರ ಜೊತೆಗೆ 1 ಇಂಚಿನಷ್ಟು ಅಲ್ಲ, ಆಮೇಲೆ ಕೊತ್ತಂಬರಿ, ಒಂಚೂರು ಉಪ್ಪು ಹಾಕಿ ಇವಾಗ ನಾನು ಅದನ್ನು ಮಿಕ್ಸಿ ಮಾಡ್ಕೊಳತ್ತೀನಿ. ಈ ಥರ ಫೈನ್ ಪೇಸ್ಟ್ ಮಾಡ್ಕೊಂಡ್ಮ್ಯಾಗ ಇದಕ್ಕೆ ಒಂದು 4ರಿಂದ 5 ಸ್ಪೂನಷ್ಟು ಮೊಸರು, ಈ ಬೌಲ್ಗೆ ಒಂದು ಸ್ವಲ್ಪ ಮೊಸರು ಹಾಕೋತೀನಿ ನಾನು, 4 ಸ್ಪೂನಷ್ಟು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಗಟ್ಟಿ ಭಾಳ ಇದ್ರೆ ನೀರು ಜಾಸ್ತಿ ಹಾಕೋರಿ, ಮತ್ತು ಮೊಸರು ತೆಳು ಇತ್ತಂದ್ರೆ ಕಡಿಮೆ ನೀರು ಹಾಕೋರಿ. ಮತ್ತು ತೆಳು ಮಜ್ಜಿಗೆ ಮಾಡ್ಕೊಂಡು ಕುಡಿಯೋದ್ರಿಂದ ಭಾಳ ಬೇಗ ದೇಹ ತಂಪಾಕೈತಿ. ಹೀಗಾಗಿ ನಾನು ಸ್ವಲ್ಪ ತೆಳುವಾಗೆ ಮಾಡ್ಕೊಳತ್ತೇನೆ. ನಿಮ್ಗೆ ಹೆಂಗೆ ಬೇಕಲ್ಲ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಮಾಡ್ಕೊರಿ. ನಾ ಇವಾಗ ಇದಕ್ಕೆ 1 ಗ್ಲಾಸ್ನಷ್ಟು ನೀರು ಹಾಕ್ಕೊಂಡೀನಿ. ಹಾಕ್ಕೊಂಡು ಅದೇನು ನಾನು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ನಲ್ರಿ, ಅದು ಒಂದು 2 ಸ್ಪೂನಷ್ಟು ಇತ್ತು, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡು ನೀಟಾಗಿ ಮಜ್ಜಿಗೆ ಮಾಡ್ಕೋಬೇಕು. ಮೊಸರೆಲ್ಲ ಫುಲ್ ಏನಾಗಬೇಕಂದ್ರೆ ಅದು ಫುಲ್ ಮಜ್ಜಿಗೆ ಆಗಬೇಕು. ಅಲ್ಲಿ ತನಕ ಬಾಳೋ ತನಕ ಈ ಥರ ಕಡಿಬೇಕು ಕಡ್ಗೋಲು ತೊಗೊಂಡ. ಹಿಂಗೆ ಇದು ಬಾಡಿನ ಫುಲ್ಲ ತಂಪು ಮಾಡ್ತೈತ್ರಿ. ಮಜ್ಜಿಗೆ ಆಗಿರ್ಬೋದು, ಶರ್ಬತ್ತು ಆಗಿರ್ಬೋದು, ಈ ಥರ ಏನೈತಲ್ಲ ನಾವು ಲಿಕ್ವಿಡ್ ಫುಡ್ ತೊಗೊಳೋದ್ರಿಂದ ಬೇಸಿಗೆ ಕಾಲಕ್ಕೆ ನಮ್ಮ ದೇಹನ ತಂಪಾಗಿ ಇಟ್ಕೋಬೋದು. ನಿಮಗೆ ಬೇಕಾದ್ರೆ ನೀವು ಐಸ್ ಕ್ಯೂಬ್ ಆ್ಯಡ್ ಮಾಡ್ಕೊರಿ, ನಾನು ಹಾಕಾಕತ್ತಿಲ್ಲ. ಯಾಕಂದ್ರೆ ಐಸ್ ಕ್ಯೂಬ್ ಹಾಕೊಳ್ಳೋದ್ರಿಂದ ಇದು ಇಷ್ಟೆಲ್ಲ ಮಾಡಿ ನಾವು ವೇಸ್ಟ್, ಯಾಕಂದ್ರೆ ಅದು ಐಸ್ ಏನೈತಲ್ರಿ ಬಾಡಿ ಹೀಟ್ ಮಾಡ್ತೈತಂತ. ಹೀಗಾಗಿ ನಾ ಐಸ್ ಕ್ಯೂಬ್ ಏನು ಹಾಕೊಳಕತ್ತಿಲ್ಲ. ಭಾಳ ತನಕ ಈ ಥರ ಮಜ್ಜಿಗೆ ಕಡದ ಇವಾಗ ಸರ್ವ್ ಮಾಡಾಕತ್ತೇನೆ ರೀ. ಮಧ್ಯಾಹ್ನ ಊಟ ಮಾಡೋಕೆ ಲೈಕ್ ಆಗಲಿಲ್ಲ ಅಂದ್ರೆ ಒಂದು ಗ್ಲಾಸ್ನಷ್ಟು ಮಜ್ಜಿಗೆ ಕುಡೀರಿ, ಬೇಗ ದೇಹ ತಂಪಾಕೈತಿ. ಈ ಥರ ಮಜ್ಜಿಗೆ ಮಸ್ತ್ ಟೇಸ್ಟಾಗಿ ಮಾಡ್ಕೋಬೋದು ರೀ ಮನ್ಯಾಗನ. ಹೊರಗಡೆಯಿಂದ ತಂದ ಪಾಕೆಟ್ ಫುಡ್ನಾಗಿನ ಮಜ್ಜಿಗೆ ಅದೆಲ್ಲ ಕುಡಿಯೋಕೆ ಹೋಗ್ಬಾರ್ದು, ಯಾಕಂದ್ರೆ ಪ್ರಿಸರ್ವ್ ಇರ್ತೈತಿ. ಹೀಗಾಗಿ.
ನೈಟ ನಾ ಇಲ್ಲೇ ಚಪಾತಿ ಭಾಳ ಉಳ್ದಿದ್ದು, ಚಪಾತಿ ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ನಾನು ಚಪಾತಿಯಿಂದ ಮಸ್ತಾಗಿರುವಂಥ ಒಂದು ಟೇಸ್ಟಿಯಾಗಿರುವಂಥದ್ದು ಇದು ಚಪಾತಿದ ಒಗ್ಗರಣೆ ಅನ್ಬೋದು. ರೊಟ್ಟಿದು ಹೆಂಗೆ ಮಾಡ್ತೀವಲ್ಲ ಅದೇ ಥರ ಇದು ಚಪಾತಿಯಿಂದ ಮಾಡತ್ತೀನಿ. ಮಸ್ತ್ ಟೇಸ್ಟ್ ಆಗೈತೆ ರೀ ಇದು. ಈ ಥರ ಚಪಾತಿನ ಸಣ್ಣಂಗೆ ಮುರ್ಕೊಂಡು ಒಂದು 2ರಿಂದ 3 ನಿಮಿಷ ನೆನೆ ಇಡ್ಬೇಕು ನೀರಾಗ. ನೆನೆ ಇಟ್ಟು ಅದು ನೀರೆಲ್ಲ ಬಸದು ತಕ್ಕೊಂಡು ಒಂದು 5 ನಿಮಿಷ ಬಿಟ್ಟರೆ ಅದು ಫುಲ್ ಹೆಂಗೆ ಸಾಫ್ಟಾಗಿ ಮಸ್ತ್ ಅರಳ್ತೈತೆ ರೀ. ಅದೆಲ್ಲ ಹೂ ಥರ ಅರಳಿರ್ತೈತಿ. ಬಾಯಿ ಮುಚ್ಚಿಟ್ಬಿಟ್ರೆ ಅರಳಿರ್ತೈತಿ ಈ ಥರ. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ ಬೇಕಾದ್ರೆ ಹಾಕೋರಿ, ನಾ ಹಾಕ್ಕೊಂಡಿಲ್ಲ. ಮತ್ತು ಕರ್ಬೇವು, ಕೊತ್ತಂಬರಿ ಇಷ್ಟಿದ್ರೆ ಸಾಕು. ಇದಕ್ಕೆ ಭಾಳ ಏನು ಅದ ಇದು ಹಾಕುವಂಥ ಅವಶ್ಯಕತೆ ಇಲ್ಲರಿ. ಇವಾಗ ಒಂದು ಬುಟ್ಟಿ ಕಾಯಕ್ಕೆ ಇಟ್ಕೊಂಡೀನಿ. ಅದಕ್ಕೆ 2 ಸ್ಪೂನಷ್ಟು ಎಣ್ಣೆ ಹಾಕೊಳತ್ತೀನಿ. ಎಣ್ಣೆ ಕಾದ್ಮ್ಯಾಗ ಇದಕ್ಕೆ ಸಾಸ್ವೆ, ಜೀರಿಗೆ ಹಾಕ್ಕೊಂಡು ಅವೆಲ್ಲ ಚಟ್ಪಟ್ ಸಿಡದ್ಮ್ಯಾಗ ಉಳ್ಳಾಗಡ್ಡಿ ಫ್ರೈ ಮಾಡ್ಕೋಬೇಕು. ಒಂಚೂರ ಉಪ್ಪು ಹಾಕ್ಕೊಂಡು ಫ್ರೈ ಮಾಡೋದ್ರಿಂದ ಬೇಗ ಉಳ್ಳಾಗಡ್ಡಿ ಫ್ರೈ ಆಗ್ತೈತ್ರಿ. ಅದ್ರ ಜೊತೆಗೆ ನಾನು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ಹಿಂಗೆ 2ರಿಂದ 3 ನಿಮಿಷ ಹಸಿಮೆಣ್ಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಬಾಡಿಸ್ಕೊಳಕತ್ತೀನಿ. ಹಿಂಗೆ ಇವೆಲ್ಲ ಸ್ವಲ್ಪ ಫುಲ್ ಫ್ರೈ ಆದ್ಮ್ಯಾಗ ನಾನು ಇದಕ್ಕೆ ಅದೇನು ಚಪಾತಿದು ಇತ್ತಲ್ರಿ, ಅದನ್ನು ಇದ್ರ ಜೊತೆ ಆ್ಯಡ್ ಮಾಡ್ಕೊಂಡು ಇದಕ್ಕೆ ಅರ್ಶಿಣ ಪುಡಿನೂ ಹಾಕೋತೀನಿ. ಅರ್ಶಿಣ ಪುಡಿ ಉಪ್ಪು ನೋಡ್ಕೊಂಡು ಹಾಕೋಬೇಕು, ಯಾಕಂದ್ರೆ ಚಪಾತಿ ಒಳಗೆ ಆಲ್ರೆಡಿ ಹಿಟ್ಟು ನಾದು ಮುಂದೆ ನಾವು ಉಪ್ಪು ಹಾಕ್ಕೊಂಡು ನಾದಿರ್ತೀವಿ. ಹಿಂಗಾಗಿ ನೋಡ್ಕೊಂಡು ಸ್ವಲ್ಪ ಉಪ್ಪು ಸೇರಿಸ್ಕೊರಿ. ಇವಾಗ ಅರ್ಶಿಣ ಪುಡಿ ಉಪ್ಪು ಸೇರಿಸ್ಕೊಳಕತ್ತೀನಿ ನಾನು. ಅದನ್ನು ಇನ್ನೊಂದು 2ರಿಂದ 3 ನಿಮಿಷ ಈ ಥರ ರೋಸ್ಟ್ ಮಾಡ್ಕೊಂಡ್ಮ್ಯಾಗ ನಾನು ಚಪಾತಿ ಫುಲ್ ಹೆಂಗಂದ್ರೆ ಫುಲ್ ಅರಳಿದ್ದು ರೀ ಅವ, ಎಲ್ಲ ಸಾಫ್ಟ್ ಆಗಿದ್ದು ಅವನ್ನ ಈ ಥರ ಅದನ್ನು ಅದ್ರ ಜೊತೆಗೆ ಸೇರಿಸ್ಕೊಳಕತ್ತೀನಿ. ಗ್ಯಾಸ್ ಫ್ಲೇಮ್
ಇದನ್ನ ನೀಟಾಗಿ ಈ ಥರ ಎಲ್ಲ ಫುಲ್ ಮಿಕ್ಸ್ ಚಪಾತಿ ಒಗ್ಗರಣೆ ರೆಡಿ ಆಯ್ತು ರೀ.
ಜೊತೆ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ
ಇದ್ರ ಜೊತೆ ಸಾರು ಹಾಕೊಂಡು ತಿಂದ್ರು ಟೇಸ್ಟ್ ಆಕತಿ,
ಹಂಗೆ ತಿಂದ್ರು ನಡಿತೈತಿ. ಮಸ್ತ್ ಟೇಸ್ಟಿ ಆಗಿತ್ತು ರೀ. ಇವಾಗ ಕೊತ್ತಂಬರಿ ಸೇರಿಸ್ಕೊಂಡ್ರೆ ಚಪಾತಿ ಒಗ್ಗರಣೆ ಆಯ್ತು ರೀ. ನನ್ನ ವೀಡಿಯೋಸ ನಿಮ್ಗೆ ಇಷ್ಟ ಆಗಿದ್ವು ಅಂದ್ರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಅಂತ ಎಲ್ರಿಗೂ ಕೇಳ್ಕೊತೀನಿ. ಪ್ಲೀಸ್ ಲೈಕ್ ಮಾಡಿರಿ. ಧನ್ಯವಾದಗಳು ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು.